ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಸಗಟಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, Gaurish Akki studio ವೀಕ್ಷಕರೆಲ್ಲರಿಗೂ ಮಂಕುತಿಮ್ಮನ ಕಗ್ಗ ಸರಣಿ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಡಿ ವಿ ಜಿಯವರು ಸೌಂದರ್ಯ ಮತ್ತು ಸೌಂದರ್ಯ ಆರಾಧನೆ ಬಗ್ಗೆ ಏನು ಏನು ಹೇಳಿದ್ದಾರೆ ಅನ್ನೋದನ್ನು ಈ ಕಗ್ಗ, ಎರಡು ಕಗ್ಗ ತಗೊಂಡು ಹೇಳ್ತಾ ಇದ್ದೀನಿ ನಿಮಗೆ. ಸೌಂದರ್ಯನ ಹೆಂಗೆ ಹೆಂಗೆ ಆರಾಧಿಸಬೇಕು ಮತ್ತು ಸೌಂದರ್ಯದಿಂದ ನಮಗಾಗೋ ಮೋಹಗಳು, ಇದ್ರ ಬಗ್ಗೆ ಎಲ್ಲ ಹೆಂಗೆ ನಾವು ಎಚ್ಚರವಾಗಿರಬೇಕು ಅನ್ನೋದನ್ನು ಈ ಕಗ್ಗದಲ್ಲಿ ಹೇಳ್ತಾರೆ. ರಾಮಣೀಯ ಕದಿ ನಲಿವಕ್ಷಿಯೊಡನೆ ಅಚಲಮನ, ಅಂದರೆ ರಮಣೀಯವಾದ್ದನ್ನು ನೋಡಿ ಕಣ್ಣುಗಳು ನಲಿತವೆ, ಒಂದು ನಿಮಿಷ ಆನಂದ ಪಡ್ತವೆ. ಅದ್ರ ಜೊತೆಗೆ ನಮಗೆ ಅಚಲ ಮನ ಇರಬೇಕಂತೆ. ಅದು ನನ್ನದಾಗಿಸ್ಕೊಂಡ್ಬಿಡ್ಬೇಕು ಅಥವಾ ನನಗದು ಬೇಕು ಅನ್ನೋ ಮೋಹಕ್ಕೆ ಒಳಗಾಗದೆ ಆ ಮನಸ್ಸು ಅಚಲವಾಗಿರೋ ಕಡೆಗೆ ದುಡಿಬೇಕಾಗ್ತದೆ ನಾವು. ರಾಮಣೀಯ ಕದಿ ನಲಿವಕ್ಷಿಯೊಡನೆ ಅಚಲಮನ, ಪ್ರೇಮಮಯ ಮನದೊಡನೆ ಮೋಹ ಬಡದಾತ್ಮ. ಪ್ರೇಮ ಅಂದರೆ ಪ್ರೇಮ ಸೂಸಬೇಕು, ಪ್ರೇಮನ ಎಲ್ಲ ಕಡೆ ಕಂಪ್ ಪ್ರೇಮದ ಕಂಪನ್ನ ಹರಡಬೇಕು. ಆದರೆ ಅದರ ಜೊತೆಗೆ ಮೋಹಕ್ಕೆ ಒಳಗಾಗಬಾರ್ದು, ಮೋಹದ ಬಲೆಗೆ ನಾವು ಸಿಕ್ಕಾಕ್ಕೋಬಾರ್ದು ಅಂತ ಹೇಳ್ತಾರೆ. ಪ್ರೇಮಮಯ ಮನದೊಡನೆ ಮೋಹ ಬಡದಾತ್ಮ, ಭೀಮ ಬಲದೊಡನೆ, ನಮಗೆ ಎಲ್ಲ ಸಾಮರ್ಥ್ಯನೂ ಇರಬೇಕು, ಭೀಮನ ಬಲ ಇರಬೇಕು. ಭೀಮ ಬಲದೊಡನೆ ರಾಮನ ಅಭಯ ನಿಯಮವಿರೆ. ರಾಮ ಎಲ್ಲ ಲೋಕಕ್ಕೆ ಅಭಯ ಕೊಡ್ತೀನಿ ಅಂತ ಹೇಳಿದ್ನಂತೆ. ಭೀಮ ಬಲದೊಡನೆ ರಾಮನ ಅಭಯ ನಿಯಮ ನಮಗೆ ಇದ್ಬಿಟ್ರೆ, ಭೀಮ ಬಲ ಇದೆ ಅಂತೇಳಿ ಏನೇನೋ ಮಾಡಿ ನಾವು ಇನ್ನಷ್ಟು ಬಲಾಢ್ಯರು ನಾವು ಅಂತ ಎಲ್ಲರನ್ನೂ ಹಾಕಿ ತುಳಿದು ಹೊಸ್ಕಾಕ್ಬಿಡೋದಲ್ಲ, ರಾಮನ ಅಭಯನೂ ಇರಬೇಕು. ರಾಮ ಅಭಯ ಹೆಂಗೆ ಕೊಡ್ತಾನೆ, ಆ ರಾಮ ಎಲ್ಲರನ್ನೂ ಕಾಪಾಡ್ತೀನಿ ಅಂತ ಅಭಯ ಹೆಂಗೆ ಕೊಟ್ಟ, ಹಾಗೆ ಭೀಮ ಬಲದೊಡನೆ ರಾಮನ ಅಭಯ ನಿಯಮವಿರೆ ಯಾಮಳ ವರಂಗಳವು ಮಂಕುತಿಮ್ಮ. ಸ್ವರ್ಗದ ವರಗಳವು, ಸ್ವರ್ಗಕ್ಕೆ ಹತ್ತಬೇಕಿರೋ ಹತ್ತಕ್ಕಾಗುವಂಥ ವರಗಳವು ಅಂತ ಈ ಕಗ್ಗದಲ್ಲಿ ಹೇಳ್ತಾರೆ. ರಾಮಣೀಯಕದಿ ನಲಿವಕ್ಷಿಯೊಡನೆ, ಕಣ್ಣುಗಳ ಜೊತೆ ಈ ಹೇಳಿ ಏನು ಹೇಳಿದೆ ಈ ಕಗ್ಗ, ಈ ಕಗ್ಗದ ಜೊತೆಗೆ ನೆಕ್ಸ್ಟ್ ಕಗ್ಗ ಇನ್ನೊಂದಿದೆ. ಆದರೆ ಆ ಮುದ ಏನಿದೆ ಅದರಿಂದ ಈ ರಮಣೀಯವಾದನ್ನು ನೋಡಿ ನಾವು ನಮ್ಮ ಕಣ್ಣುಗಳು ನನದು ನಲಿದು ಒಂದು ಕ್ಷಣ ಏನು ಆ ಮುದ ಬರುತ್ತೆ, ಆ ಮುದನು ತಪ್ಪಲ್ಲ ಅನ್ನೋದು ಈ ಕಗ್ಗದಲ್ಲಿ ಹೇಳ್ತಾರೆ. ಎದೆಮಾರು ಪೋಗದೊಡೆ ಕಣ್ಸೊಬಗ ನುಂಡರೇಂ ಹೃದಯ ಮುಯ್ ಕೇಳದೊಡೆ ನಲವ ಸೂಸಿದೊಡೆ. ನಮ್ಮ ಹೃದಯಗಳು, ಈಗ ನಾವು ಯಾರಿಗೋ ಒಂದು ಪ್ರೀತಿ ತೋರಿಸ್ತೀವಿ, ನಾವು ಅಣ್ಣ, ತಮ್ಮ, ತಂಗಿ, ಹೆಂಡತಿ, ಮಕ್ಕಳು, ಪ್ರೇಯಸಿ, ಯಾರಿಗೇ ಆಗಲಿ ಒಂದು ಪ್ರೀತಿ ತೋರಿಸಿದ್ರೆ ವಾಪಸ್ಸು ಅಪೇಕ್ಷೆ ಪಡ್ತೀವಿ ನಾವು ಅದೇ ಪ್ರೀತಿನ. ನ ಎದೆಮಾರು ಪೋಗದೊಡೆ ಕಣ್ಸೊಬಗ ನುಂಡರೇಂ ಹೃದಯ ಮುಯ್ ಕೇಳದೊಡೆ, ನಮಗೆ ವಾಪಸ್ಸು ಕೇಳುತ್ತೆ ಮನಸ್ಸು ನಮ್ಮದು. ಅದು ಕೇಳದೆ ಹೋದರೆ ನ ನಲವ ಸೂಸಿದೊಡೆ, ನಲ ಅಂದರೆ ನಲುಮೆ, ನಲವನ್ನು ನಾವು ಸೂಸಿದ್ರೆ, ನಲುಮೆಯನ್ನು ಸೂಸಿದ್ರೆ ವಾಪಸ್ಸು ಮುಯ್ ಕೇಳುತ್ತೆ ನಮ್ಮ ಮನಸ್ಸು, ಅವರಿಂದನೂ ಪ್ರೀತಿ ಅಪೇಕ್ಷೆ ಪಡ್ತೀವಿ. ಕದಡದಿರ್ದೊಡೆ ಮನವ ತನು ಸೊಬಗ ಸವಿದೊಡೆ, ನಮ್ಮ ಮನಸ್ಸು ಕದಡು ಹೋಗುತ್ತೆ ಕೆಲವು ಸರಿ. ಏನಾದರೂ ಒಂದು ಆನಂದವಾಗಿರೋದು ಅಂದರೆ ಸೌಂದರ್ಯ ಯಾವುದಾದ್ರೂ ಒಂದು ನೋಡಿದಾಗ ನಮ್ಮ ಮನಸ್ಸು ಕದಡಿ ಅದು ನಮ್ಮದಾಗಿಸ್ಕೋಬೇಕು ಅನಿಸುತ್ತೆ. ಆದರೆ ಅದರ ಜೊತೆಗೆ ರಾಮ, ನಾ ಹಿಂದೆ ಹೇಳಿದ ಕಗ್ಗ ರಾಮಣೀಯ ಕದಿ ನಲಿವಕ್ಷಿಯೊಡನೆ ಅಚಲ ಮನ ಇರಬೇಕು. ಆದರೆ ಕದಡೋದು ಸತ್ಯನೇ, ಅದು ಸತ್ಯನೇ. ಆ ಕದಡದಿರ್ದೊಡೆ ಮನವ ತನು ಸೊಬಗ ಸವಿದೊಡೆಯಂ ಮುದ ತಾನೇ ತಪ್ಪಲ್ಲ ಮಂಕುತಿಮ್ಮ. ಅಂದರೆ ಆನಂದ, ನಾವೇನು ಆನಂದ ಪಡ್ತೀವಿ ಮುದ, ಆ ಮುದ ತನ್ನಿಂದ ತಾನು ತಪ್ಪಲ್ಲ, ಅದು ಇರಬೇಕು. ಅದ್ರ ಜೊತೆಗೆ ರಾಮಣೀಯ ಕದಿ ನಲಿವಕ್ಷಿಯೊಡನೆ ಅಚಲ ಮನ ಅದನ್ನು ಇರಬೇಕು ಅನ್ನೋದನ್ನು ಈ ಎರಡು ಕಗ್ಗದಲ್ಲಿ ಡಿವಿಜಿ ಹೇಳ್ತಾರೆ. ನಿಮಗೇನಾದರೂ ಇನ್ನಷ್ಟು ಬೇರೆ ಅರ್ಥಗಳು ನಿಮಗೆ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.